ನಮಸ್ಕಾರಪ್ಪ ಎಲ್ಲರಿಗೂ, ನಾನು Prema saundatti. ಇವತ್ತು ನಿಮಗೆ ಬ್ರೆಡ್ಡಿನಿಂದ ಒಂದು ಸ್ವೀಟ್ ಮಾಡೇನಿ. ಆ ಸ್ವೀಟ ಹೆಂಗೆ ಮಾಡೇನಿ ಏನಂತೇಳಿ ವಿಡಿಯೋನ ಪೂರ್ತಿ ನೋಡ್ರಿ. ನಿಮಗೇನಾರ ವಿಡಿಯೋ ಇಷ್ಟ ಆಯ್ತಪ್ಪ ಅಂದ್ರೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ರೆಸಿಪಿನ ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಹೊಸವಾಗಿದ್ದವ್ರ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ಇವತ್ತು ನಾನು ಬ್ರೆಡ್, ಕಸ್ಟರ್ಡ್ ಪೌಡ್ರು, ಹಾಲು ಬಳಸಿ ಒಂದು ಸ್ವೀಟ ಮಾಡಿ ತೋರಿಸ್ತೀನಿ. ಅದು ಯಾವ ಸ್ವೀಟ್ ಪಪ್ಪ ಅನ್ನೋದ ನೀವು ಗೆಸ್ ಮಾಡಿರಿ. ಮತ್ತು ಏನಪ್ಪ ಅಂದ್ರೆ ವಿಡಿಯೋನ ಪೂರ್ತಿಯಾಗಿ ನೋಡ್ರಿ ಅಂದ್ರೆ ನಿಮ್ಗೆ ಯಾವ ಸ್ವೀಟ್ ಅನ್ನೋದು ಗೊತ್ತಾಗ್ತತಿ. ನೀವು ಆ ಸ್ವೀಟ ಮಾಡ್ಕೋಬೋದು. ಭಾಳೇನ ಟೈಮ್ ತಗೋದಿಲ್ಲ ಇದಕ್ಕೆ. ಒಂದು 10 ನಿಮಿಷ ಅಥವಾ ಒಂದು 20 ನಿಮಿಷದಾಗ ಸ್ವೀಟ ರೆಡಿ ಆಗ್ತೈತಿ. ನಿಮ್ಮ ಮನ್ಯಾಗೂ ಈ ಥರ ಬ್ರೆಡ್ ಇದ್ದು ಅಂದ್ರೆ ಈ ಥರ ಸ್ವೀಟ್ ರೆಡಿ ಮಾಡ್ಕೊರಿ. ಬರ್ರಿ, ಏಕೆ ಯಾಕೆ ತಡ ಮಾಡೋದು, ಸ್ವೀಟ್ ಮಾಡೋಕೆ ಸ್ಟಾರ್ಟ್ ಮಾಡೋಣ. ಈಗ ಮೊದ್ಲಿಗೆ ನಾನು ಬ್ರೆಡ್ ತೊಗೊಂಡೇನಿಲ್ಲ, ಬ್ರೆಡ್ ಎಲ್ಲ ಇವನ್ನ ಕಟ್ ಮಾಡ್ಕೋಬೇಕು ನೋಡ್ರಿ. ಇವು ಬ್ರೆಡ್ ಏನು ಮಾಡ್ಬೇಕಂದ್ರೆ ನೀವು ಹಿಂಗೆ ಕ್ರಾಸರ ಕಟ್ ಮಾಡ್ಕೋರಿ, ಇಲ್ಲಪ್ಪ ಅಂದ್ರೆ ಒಂದು ಭಾಗ ಒಳಗೆ 4 ಭಾಗ ಅಥವಾ ಮಾಡ್ಕೋರಿ. ಈ ಥರ ಕ್ರಾಸ್ ಮತ್ತು ಕಟ್ ಮಾಡ್ಕೋಬೋದು ನೀವು, ಇಲ್ಲಪ್ಪ ಅಂದ್ರೆ ಇಷ್ಟ ಇರಲಿ. ಈ ರೀತಿ ಕಟ್ ಮಾಡ್ಕೋಬೇಕು ನೋಡ್ರಿ. ಎಲ್ಲ ಬ್ರೆಡ್ಡನ್ನು ಇದೇ ರೀತಿ ಕಟ್ ಮಾಡ್ಕೋತೇನೆ ನಾ ಇವಾಗ. ನೋಡ್ಬೋದು, ಈ ರೀತಿ ಕಟ್ ಮಾಡ್ಕೋಬೇಕು ನೋಡ್ರಿ. ಈ ಸ್ವೀಟ ಮಾಡ್ಬೇಕಂತ ಹೇಳಿ 3 ದಿವಸ ಆತು ನಾನು ಟ್ರೈ ಮಾಡತ್ತೀನಿ. ಹಿಂಗೆ ಟೈಮ್ ಸಿಗಲ್ದಾಗನ ಆಗುವತ್ತಾಗಿತ್ತು. ಇವತ್ತು ಅದಕ್ಕೆ ಮಾಡಿ ನಿಮಗೆ ರೆಸಿಪಿ ತೋರಿಸ್ಬೇಕಂತ ಹೇಳಿ ಇವತ್ತು ಮಾಡೇ ಬಿಡ್ತೇನೆ ನೋಡ್ರಿ. ಅದು ಏನ ಸಾಯಂಕಾಲ ಟೈಮ್ ಮಾಡತ್ತೇನೆ ಈಗ ನಾನು. ನೋಡ್ರಿ, ಈಗ ನಾನು ಅಷ್ಟು ಒಂದು 10 ಬ್ರೆಡ್ ಪೀಸ್ ಕಟ್ ಮಾಡ್ಕೊಂಡೇನೆ ನೋಡ್ರಿ. ಯಾಕಪ್ಪ ಅಂದ್ರೆ ಈಗ ನಾನು, ನನ್ನ ಮಕ್ಕಳು, ನಮ್ಮ ಮನೆಯವರು 4 ಮಂದಿಗೆ ಆಗುವಷ್ಟ ಒಂದು 10 ಪೀಸಿನ ಬ್ರೆಡ್ ಕಟ್ ಮಾಡಿ ಈ ಥರ ಇಟ್ಕೊಂಡೇನ್ರಿ. ಈಗ ನೆಕ್ಸ್ಟ್ ಏನು ಮಾಡ್ಬೇಕು ಅನ್ನೋದು ವಿಡಿಯೋನ ಪೂರ್ತಿ ನೋಡ್ರಿ ಅಂದ್ರೆ ಗೊತ್ತಾಗ್ಬಿಡ್ತೈತೆ ನಿಮ್ಗೆ. ಇವಾಗ ನೋಡ್ರಿ, ನಾನು ಇವಾಗ ಅರ್ಧ ಲೀಟ್ರ್ ಹಾಲು ತೊಗೊಂಡಿದ್ನಿಲ್ಲ, ಈ ಹಾಲಿಗೆ ಏನು ಮಾಡ್ತೇನೆ ಅಂದ್ರೆ ಕಾಯಕ್ಕೆ ಇಡ್ಬೇಕು ನೋಡ್ರಿ ಇವನ್ನ. ಇವು ಹಾಲು ನೀವು ಇಷ್ಟು ಗಟ್ಟಿಯನ ಹಾಲು ಕಾಸ್ಕೋರಿ. ಯಾಕಂದ್ರೆ ಈಗ ನಮಗೆ ಇವನ್ನ ಕುದಿಸಿ ಮತ್ತು ಗಟ್ಟಿ ಮಾಡ್ಕೋದಿರ್ತೈತಿ. ಅದಕ್ಕಾಗಿ ಸ್ವಲ್ಪನೂ ನೀರು ಸೇರಿಸ್ಬೇಡ್ರಿ. ಇಷ್ಟ ಹಾಲಿಗೆ ಇವನ್ನ ಏನು ಮಾಡ್ಬೇಕಂದ್ರೆ ಈಗ ಕಾಯಕ್ಕೆ ಇಡ್ಬೇಕು ನೋಡ್ರಿ. ಇವಾಗ ಏನೈತ್ರಿ, ಹಾಲು ಕಾಯಕ್ಕೆ ಇಡ್ತೀನಿ. ಅದು ಸಣ್ಣ ಉರಿ ಮೇಲೆ ಇಡಬೇಕು. ಇಟ್ಟ ಸಣ್ಣಂಗೆ ಕುದಿಸ್ಕೋಬೇಕು ನೋಡ್ರಿ. ಈಗ ನೆಕ್ಸ್ಟ್ ಈಗ ಏನು ಮಾಡ್ಬೇಕಂದ್ರೆ, ಈಗ ನಾ ಬ್ರೆಡ್ ಕಟ್ ಮಾಡಿ ಇಟ್ಕೊಂಡಿದ್ರಲ್ಲೇ ಇವನ್ನೆಲ್ಲ ಫ್ರೈ ಮಾಡ್ಕೋಬೇಕು ನೋಡ್ರಿ. ಇದಕ್ಕೀಗ ಎಣ್ಣೆ ಹಾಕಬೇಕು.
ಎಣ್ಣೆ ಕಾದ ತಕ್ಷಣ ನಾವು ಬ್ರೆಡ್ ಪೀಸ್ಗಳು ಏನದಾವಲ್ಲ ಅವ್ನ ಕರ್ದು ಕರ್ದ ತಕ್ಕೋಬೇಕು ನೋಡ್ರಿ. ಇವಾಗ ಎಣ್ಣೆ ಕಾದೈತಿ, ಇದ್ರೊಳಗೆ ನಾನೀಗ ಬ್ರೆಡ್ ತುಣುಕ್ ಬಿಟ್ಟು ನೋಡ್ತೇನೆ. ಎಣ್ಣೆ ಕಾದ, ಹಾಂ ಕಾದೈತಿ ನೋಡ್ರಿ. ಎಣ್ಣೆ ಕಾದೈತಿ. ಸ್ವಲ್ಪ ಸ್ವಲ್ಪ ಡೀಪ್ ಮಾಡಿ ತಕ್ಕೋತಾ ಇರ್ಬೇಕು, ಯಾಕಂದ್ರೆ ಭಾಳ ಹೊತ್ತು ಬಿಟ್ಟು ಅಂದ್ರೆ ಭಾಳ ಎಣ್ಣೆ ಹೀರ್ತಾವಿವ. ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗೋ ತನಕ ಫ್ರೈ ಮಾಡ್ಕೋಬೇಕು ನೋಡ್ರಿ. ಈ ಥರ ಗೋಲ್ಡನ್ ಬ್ರೌನ್ ಆದ್ರೆ ಸಾಕು ನೋಡ್ರಿ. ಇಷ್ಟಿಷ್ಟ ಇಷ್ಟಿಷ್ಟ ಒಂದೊಂದು ಪೀಸ ಕರೆದು ತಕ್ಕೋಬೇಕು ನೋಡ್ರಿ. ಇಷ್ಟು ಗೋಲ್ಡನ್ ಬ್ರೌನ್ ಆದ್ರೆ ಸಾಕು ನೋಡ್ರಿ. ಇಷ್ಟಿಷ್ಟ ಇಷ್ಟಿಷ್ಟ ಫ್ರೈ ಮಾಡಿ ಈಗ ಅಷ್ಟೂ ಫ್ರೈ ಮಾಡಿ ತಕ್ಕೋತೇನೆ ನೋಡ್ರಿ. ಈಗ ನೋಡ್ಬೋದು, ಈಗ ಇವನ್ನೆಲ್ಲನೂ ಬ್ರೆಡ್ ಪೀಸ್ ಎಲ್ಲ ಅಷ್ಟಕ್ಕಷ್ಟು ನಾನು ಫ್ರೈ ಮಾಡಿ ಇಟ್ಕೊಂಡೀನಿ. ಇವಾಗ ನೆಕ್ಸ್ಟ್ ಏನು ಮಾಡಬೇಕಪ್ಪ ಅಂದ್ರೆ ಈಗ ಕಸ್ಟರ್ಡ್ ಪೌಡ್ರ್ ಏನೈತ್ರಲ್ಲ ಅದನ್ನು ಕಲಸ್ಕೋಬೇಕು ನೋಡ್ರಿ. 2 ಸ್ಪೂನ ಕಸ್ಟರ್ಡ್ ಪೌಡ್ರ ತೊಗೋಬೇಕು. ನೀವು ಬೇಕಂದ್ರೆ ಕಸ್ಟರ್ಡ್ ಪೌಡ್ರು ಯೂಸ್ ಮಾಡ್ಬೋದು, ಇಲ್ಲಪ್ಪ ಅಂದ್ರೆ ನೀವು ಹಾಲಿನೊಳಗೆ ಅಷ್ಟಾದರೂ ಮಾಡ್ಬೋದು. ನಾನೀಗ ಕಸ್ಟರ್ಡ್ ಪೌಡ್ರ್ ತೊಗೋತೀನಿ, 2 ಸ್ಪೂನ್ ತೊಗೊಂಡೇನಿ ರೀ. ಕರೆಕ್ಟ್ 2 ಸ್ಪೂನ ಆಯ್ತು ನೋಡ್ರಿ. ಇದನ್ನ ಈಗ ನೀವು ನೀರಾಗಾದರೂ ಕಲಸ್ಕೋಬೋದು, ಇಲ್ಪ ಅಂದ್ರೆ ಹಾಲ್ನ್ಯಾಗಾದರೂ ಕಲಸ್ಕೋಬೋದು. ಏನು ಹಾಲ ಬೇಕತ್ತೇನಿಲ್ಲ. ಈಗ ಇದೆಲ್ಲ ಆಗಲಿ, ಹಾಲು ಒಂದೆರಡು ಕುದಿ ಕುದಿಯೋ ತನಕ ಈ ಕಸ್ಟರ್ಡ್ ಪೌಡ್ರ್ ಹಾಕೋದು ಬೇಡ. ಒಂದೆರಡು ಕುದಿ ಹಾಲು ಕುದ್ದ ಮೇಲೆ ಈ ಕಸ್ಟರ್ಡ್ ಪೌಡ್ರ್ ಕಲಿಸ್ಬೇಕು. ಈ ಹಾಲು ಕುದಿ ತನಕ ನೆಕ್ಸ್ಟ್ ಏನು ಮಾಡಬೇಕಪ್ಪ ಅಂದ್ರೆ ಈಗ ನಾವು ಸಕ್ಕರೆ ಪಾಕ ಮಾಡ್ಕೋಬೇಕು ನೋಡ್ರಿ. ಇವಾಗ ಸಕ್ಕರೆ ಪಾಕ ಅಂದ್ರೆ ಪಾಕನೂ ಮಾಡಂಗಿಲ್ಲ ರೀ. ಸ್ವೀಟ್ಗಾಗಿ ಒಂದು 7 ಟೇಬಲ್ ಸ್ಪೂನ ಸಕ್ಕರೆ ಯೂಸ್ ಮಾಡ್ಬೇಕು ನೋಡ್ರಿ. 7 ಸ್ಪೂನ್, 7 ಸ್ಪೂನ್ ಹಾಕೀವಿ. ಈಗ ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಸಕ್ಕರೆ ಕರಗೋ ತನಕ ಇದನ್ನು ಕುದಿಸ್ಕೋಬೇಕು ನೋಡ್ರಿ. ಇಷ್ಟು ಸಕ್ಕರೆ ಮುಳುಗುವಷ್ಟ ನೀರು ಹಾಕಿದ್ರೆ ಸಾಕು ನೋಡ್ರಿ. ನೋಡ್ಬೋದು, ಅಲ್ಲಿ ಇನ್ನೂ ಹಾಲು ಕುದಿಯತ್ತಿಲ್ಲ ಅನ್ನ ತಕ ಇದನ್ನೊಂದು ಸ್ವಲ್ಪ ಸಕ್ಕರೆದ ಇದನ್ನು ಮಾಡ್ಕೊಂಡು ಇದನ್ನೇನು ಕುದಿಸಿ ಪಾಕ ಮಾಡ್ಕೋದು ಬೇಡ ರೀ, ಸ್ವಲ್ಪ ಕರಗಿಸಿ ಇಟ್ಕೊಂಡ್ಬಿಡೋದು. ನೀವು ಕಸ್ಟರ್ಡ್ ಪೌಡ್ರ್ ಏನಾರ ಹಾಲಿಗೆ ಹಾಕ್ಲಿಲ್ಲಪ್ಪ ಅಂದ್ರೆ ಸ್ವಲ್ಪ ಕಲರ್ ಕೇಸರಿ ದಳಾರು ಹಾಕ್ಬೋದು, ಇಲ್ಲಪ್ಪ ಅಂದ್ರೆ ಅರ್ಶಿನ ಪುಡಿ ಆದರೂ ಹಾಕಿ ಕಲರ್ ಮಾಡ್ಕೋಬೋದು ನೋಡ್ರಿ. ಇವಾಗ ಸಕ್ಕರೆ ಕುದಿ ಬಿತ್ತು, ಇಷ್ಟಾದ್ರೆ ಸಾಕು. ಇದನ್ನು ಗ್ಯಾಸ್ ಆಫ್ ಮಾಡಿ ತೆಗೆದಿಟ್ಬಿಡ್ಬೇಕು. ಬಿಸಿ ಇದ್ರೊಳಗೆ ಬ್ರೆಡ್ ಎದ್ದಾಕ ಬರಂಗಿಲ್ಲ. ಇದೊಂದು ಸ್ವಲ್ಪ ಆರ್ಲಿ, ಉಗುರು ಬೆಚ್ಚಗೆ ಪಾಕ ಇದಾಗಬೇಕು ನೋಡ್ರಿ. ಉಗುರು ಬೆಚ್ಚಗೆ ಆದಾಗ ಬ್ರೆಡ್ ಸ್ಲೈಸಸ್ ಎದ್ದಿ ತೆಗಿಬೇಕು. ಇಲ್ಲಿ ನೋಡ್ಬೋದು, ನಮ್ಮ ಹಾಲಿನ ಕುದಿ ಬಿದ್ದಿಲ್ಲ. ಈಗ ಒಂದು ಸ್ವಲ್ಪ ಗ್ಯಾಸ್ ಜೋರಿಟ್ಟ ಮುಂದೆ ನಿಂತ ಹಾಲು ಕುದಿಸ್ಬೇಕು ನೋಡ್ರಿ. ಇವಾಗ ನೋಡ್ರಿ, ಹಾಲು ಕುದ್ದ ಸ್ವಲ್ಪ ಕಮ್ಮಿ ಆಗೈತಿ. ಇನ್ನೂ ಗಟ್ಟಿ ಬೇಕಂತ ಹೇಳಿ ನಾನೀಗ ಏನು ಮಾಡತ್ತೇನೆ ಅಂದ್ರೆ ಕಸ್ಟರ್ಡ್ ಪೌಡ್ರ ಆ್ಯಡ್ ಮಾಡತ್ತೇನೆ ನೋಡ್ರಿ. ಇದು ಒಂದು ಕುದಿ ಕುದಿಲಿ. ನೋಡ್ರಿ, ಈಗ ಹಾಲು ಕುದಿ ಬಿದ್ದಿತ್ತು. ಇವಾಗ ಏನು ಮಾಡ್ಬೇಕಂದ್ರೆ ಸಕ್ಕರೆ ಹಾಕ್ಬೇಕು ನೋಡ್ರಿ. ನೀವು ಎಷ್ಟು ಸ್ವೀಟ್ ತಿಂತಿರ್ಲಿ ಅದ್ರ ಮೇಲೆ ಸ್ವೀಟ ಸಕ್ಕರೆನ ಆ್ಯಡ್ ಮಾಡ್ಕೊರಿ. ನಾನೀಗ ಒಂದು ಕಪ್ಪಿಗೆ ಸ್ವಲ್ಪ ಕಡಿಮೆ ಐತಿ ಅಷ್ಟು ಸಕ್ಕರೆ ಹಾಕತ್ತೇನೆ. ಯಾಕಂದ್ರೆ ಈಗ ಸಿರಪ್ಪು ಮಾಡಿಟ್ಕೊಂಡನ್ರಲ್ಲ, ಅದಕ್ಕಾಗಿ. ಇದು ಒಂದು ಕುದಿ ಕುದಿಬೇಕು ನೋಡ್ರಿ. ಈ ಸ್ವೀಟ್ ಐತಲ್ಲ, ಮಸ್ತಾಗಿ ಬರ್ತತಿ, ಸಖತ್ ಟೇಸ್ಟಿಯಾಗಿರ್ತತಿ. ನೀವು ಒಂದ್ಸಲ ಈ ಸ್ವೀಟ ಟ್ರೈ ಮಾಡಿರಿ, ಕಮೆಂಟ್ ಮಾಡಿ ತಿಳಿಸೋದಂತಿ ಮರಿಬ್ಯಾಡ್ರಿ. ಇವಾಗ ನೋಡ್ರಿ, ಇದು ಕುದ್ದ ಸಕ್ಕರೆ ಕರಗೈತಿ. ಈಗ ಏನು ಮಾಡ್ಬೇಕಂದ್ರೆ ಗ್ಯಾಸ್ ಆಫ್ ಮಾಡಿಬಿಡ್ಬೇಕು. ಇದೊಂದು ಸ್ವಲ್ಪ ಕೋಲ್ಡ್ ಆಗಲಿ. ಇಲ್ಲಪ್ಪ ಅಂದ್ರೆ ನೀವು ಇದನ್ನು ಫ್ರಿಜ್ನಾಗಾದರೂ ಇಟ್ಟು ತಿನ್ಬೋದು, ಇಲ್ಲಪ್ಪ ಅಂದ್ರೆ ಇದೇ ರೀತಿ ಬಿಸಿ ಬಿಸಿ ಆದ್ರೂ ತಿನ್ಬೋದು. ಇವಾಗ ಏನೈತ್ರಲ್ಲ, ಈ ಹಾಲು ಆರು ತಕ ಈಗ ನಾನು ನೆಕ್ಸ್ಟ್ ಏನು ಮಾಡ್ತೇನೆ ಅಂದ್ರೆ ಇವನ್ನೆಲ್ಲ ಈ ಸಿರಪ್ ಒಳಗೆ ಎದ್ದೆದ್ದಿ ಈ ಥರ ಇಷ್ಟಿಷ್ಟ ಎದ್ದಿ ತೆಗೆದಿಟ್ಕೊಂಡ್ಬಿಡ್ಬೇಕು ನೋಡ್ರಿ.
ಎಲ್ಲ ಬ್ರೆಡ್ ಪೀಸು ಇದೇ ರೀತಿ ಈ ಸಕ್ಕರೆ ಸಿರಪ್ ಒಳಗೆ ಎದ್ದಿ ಎದ್ದಿ ಈ ಥರ ತೆಗೆದಿಡ್ಬೇಕು ನಾವು. ಇವಾಗ ನೋಡ್ರಿ, ಎಲ್ಲ ಸಿರಪ್ನ್ಯಾಗ ಎದ್ದಿ ಎದ್ದಿ ತೆಗೆದು ಇಟ್ಕೊಂಡೇನಿ. ಕರೆಕ್ಟ್ ಅಳತಿ ಬರ್ತೈತಿ ನೋಡ್ರಿ, ಹೆಚ್ಚು ಕಡಿಮೆ ಆಗಂಗಿಲ್ಲ. ಇದೊಂದು ಸ್ವಲ್ಪ ಉಳ್ದಿರ್ತೈತಿ. ಈಗ ನಾನು ನಿಮಗೆ ಬಿಸಿದನ ಸರ್ವ್ ಮಾಡಿ ತೋರಿಸ್ತೀನಿ. ನಿಮಗೇನಾರ ಟೇಸ್ಟ್ ಮಾಡಿ ನೋಡ್ರಿ, ಸಕ್ಕರೆ ಕಡಿಮೆ ಅನಿಸ್ತಂದ್ರೆ ಈಗ ನೀವು ಸಕ್ಕರೆ ಹಾಕೋಬೋದು. ಈ ಥರ ಹಾಕೋಬೇಕು ನೋಡ್ರಿ. ನೀವು ಬೇಕಂದ್ರೆ ಡ್ರೈ ಫ್ರೂಟ್ಸನ್ನು ಆ್ಯಡ್ ಮಾಡಿರಿ. ಯಾಕಪ್ಪ ಅಂದ್ರೆ ಈಗ ನಾ ರೆಸಿಪಿ ಇದನ್ನ ಯಾಕೆ ತೋರ್ಸತ್ತೀನಿ ಅಂದ್ರೆ, ಈಗ ನಾ ತೋರಿಸೋ ರೆಸಿಪಿ ಪಾಪ ಒಬ್ಬೊಬ್ಬರ ಮನ್ಯಾಗ ಡ್ರೈ ಫ್ರೂಟ್ಸ್ ಇರಂಗಿಲ್ಲ, ಅವ್ರು ಏನು ಮಾಡ್ಬೇಕಂತ ಅನ್ಕೋತಾರೆ ಪಾಪ. ಅದಕ್ಕಾಗಿ ನಾ ಏನು ಮಾಡತ್ತಂದ್ರೆ ಡ್ರೈ ಫ್ರೂಟ್ಸ ಹಾಕಲ್ದನ ಇದನ್ನ ರೆಸಿಪಿ ತೋರ್ಸತ್ತೇನೆ ನೋಡಿ. ಈ ಥರ ನಾನೀಗ ಬಿಸಿ ಬಿಸಿದು ಹಾಕತ್ತೀನಿ. ನೀವೇನು ಮಾಡಿರಿ, ಸ್ವಲ್ಪ ಫ್ರಿಜ್ನಾಗ ಇಟ್ಟು ಕೂಲ್ ಮಾಡ್ಕೊಂಡು ಹಾಕೊಂಡ ತಿನ್ನಿರಿ, ಸಖತ್ತಾಗಿ ಬರ್ತೈತೆ ನೋಡ್ರಿ. ನೋಡ್ಬೋದು ಹೆಂಗೆ ಬಂದೈತೆ ಅಂತ ಹೇಳಿ ನಮ್ದು ಬ್ರೆಡ್ ರೆಸಿಪಿ, sweet recipe ಹೆಂಗೆ ಬಂದೈತೆ ಹೇಳೋದ ಕಮೆಂಟ್ ಮಾಡಿ ಹೇಳೋದಂತಿ ಮರಿಬೇಡ್ರಿ. ಹೊಸವಾಗಿದ್ದವ್ರ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಲೈಕ್ ಮಾಡಿರಿ, ವಿಡಿಯೋನ ಶೇರ್ ಮಾಡಿರಿ. ಹೆಂಗಾಗೈತೆ ಅಂತ ಟೇಸ್ಟ್ ಮಾಡಿ ಹೇಳ್ತೇನೆ ಸ್ವೀಟ. ನೋಡ್ರಿ, ಸಖತ್ತಾಗಿ ಬಂದೈತಿ. ಹಾಲಿನ ಸ್ವೀಟು ಕರೆಕ್ಟ್ ಆಗೈತಿ. ಆಮೇಲೆ ಬ್ರೆಡ್ ಕರುಮ್ ಕುರುಮ್ ಅನ್ಕೋತ ಅದು ಸ್ವೀಟ ಸಖತ್ತಾಗಿ ಬಂದೈತಿ. ನೀವು ಈ ರೆಸಿಪಿನ ಟ್ರೈ ಮಾಡಿರಿ. ಟ್ರೈ ಮಾಡಿ ಕಮೆಂಟ್ ಮಾಡಿ ತಿಳಿಸೋದಂತ ಮರಿಬೇಡ್ರಿ. ಮತ್ತೆ ಸಿಗೋಣಂತ ಮುಂದಿನ ರೆಸಿಪಿ ಒಳಗೆ.